ಮುಂಗಾರು ಪ್ರಾರಂಭ ಆಗ್ತಾ ಇದ್ದಂತೆ ಕೊಡಗಿನಲ್ಲಿ ಭತ್ತದ ಕೃಷಿಗೆ ಸಿದ್ಧತೆಗಳನ್ನು ನಡೆಸಲಾಗುತ್ತೆ. ಗದ್ದೆಯನ್ನು ಉಳುವುದು, ಏರಿ ಸರಿಪಡಿಸೋದು ಸಾಮಾನ್ಯವಾಗಿ ನಡೆಯುತ್ತೆ. ಮಳೆ ಪ್ರಾರಂಭ ಆಗ್ತಾ ಇದ್ದಂತೆ ಬೀಜ ಬಿತ್ತನೆ ಮಾಡಲಾಗುತ್ತೆ. ಪೈರಾಗ್ತಾ ಇದ್ದಂತೆ ಭತ್ತದ ಗದ್ದೆಗಳು ಹಚ್ಚ ಹಸಿರಾಗಿ ಕಣ್ಮನ ಸೆಳೆಯಲು ಪ್ರಾರಂಭಿಸುತ್ತೆ. ಗದ್ದೆ ನಾಟಿ ಅಂದರೆ ಒಂದು ಗದ್ದೆಯ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಪುರುಷರು, ಮಹಿಳೆಯರು, ಯುವಕ ಯುವತಿಯರು ಕೂಡ ಗದ್ದೆ ನಾಟಿಯಲ್ಲಿ ಹರ್ಷದಿಂದ ಪಾಲ್ಗೊಳ್ಳುತ್ತಾರೆ. ಭತ್ತದ ಗದ್ದೆಯ ತಮ್ಮ ಅನುಭವಗಳನ್ನು ಹಂಚಿಕೊಂಡ ವಿರಾಜಪೇಟೆಯ ರೈತ ಮಹಿಳೆ ಇಂದಿರಾ, ಸರ್ಕಾರ ಕೊಡಗಿನಲ್ಲಿ ಭತ್ತದ ಕೃಷಿ ಬಗ್ಗೆ ಗಮನಹರಿಸಬೇಕು. ಮಳೆಹಾನಿ, ಕಾಡಾನೆಗಳ ಹಾವಳಿಯಿಂದ ಕೃಷಿಕರು ಸಂಕಷ್ಟಕ್ಕೆ ತುತ್ತಾಗಿ ನಷ್ಟ ಅನುಭವಿಸಬೇಕಾಗುತ್ತೆ. ಕಳೆದ ಬಾರಿಗಿಂತ ಈ ಬಾರಿ ಗದ್ದೆಗಳಲ್ಲಿ ಕೆಲಸ ಮಾಡುವವರ ಸಂಬಳ ಕೂಡ ಹೆಚ್ಚಾಗಿದ್ದು, ಉತ್ತಮ ಬೆಳೆ ಇದ್ರೂ ಕೂಡ ಯಾವುದೇ ಲಾಭ ಇರೋದಿಲ್ಲ. ಹಿರಿಯರು ನಡೆಸಿಕೊಂಡು ಬರ್ತಾ ಇರುವ ಭತ್ತದ ಕೃಷಿಯನ್ನ ಮುಂದುವರಿಸುವ ಉದ್ದೇಶದಿಂದ ಭತ್ತದ ಕೃಷಿಯನ್ನ ಮಾಡಬೇಕು. ಇದರಿಂದ ಬಹಳಷ್ಟು ಭತ್ತದ ಕೃಷಿಕರು ಭತ್ತ ಕೃಷಿಯನ್ನ ಕೈಬಿಟ್ಟಿದ್ದಾರೆ. ಸರ್ಕಾರ ಈ ಬಗ್ಗೆ ಕಾಳಜಿ ವಹಿಸಬೇಕೆಂದು ತಿಳಿಸಿದ್ದಾರೆ. ಭತ್ತದ ಕೃಷಿಯಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಾಗಿ ಕಂಡುಬಂದಿದೆ ಅಂದರೆ ತಪ್ಪಾಗಲಾರದು. ತಮ್ಮ ಮಕ್ಕಳ ಜೊತೆಗೆ ಭತ್ತದ ಕೃಷಿ ಮಾಡೋ ಮಹಿಳೆಯರನ್ನ ಕೊಡಗಿನಲ್ಲಿ ಹೆಚ್ಚಾಗಿ ಕಾಣಬಹುದು.
ಸ್ಟಾರ್ಟ್ ಆಗ್ತಿಲ್ಲ ಕೆಲಸ ಮಾಡೋ ಟೈಮಿಗೆ ಆದ್ರೆ ಬೇಜಾರಲ್ಲ.
ಏ
ನಾವು ಏನೋ ಒಂದು ಬೆಳಗ್ಗೆ ಹೊರಡುವಾಗ ಇಷ್ಟು ಕೆಲಸ ಆಗ್ತದೆ ಅಂತ ಇರ್ತದೆ ಪ್ಲಾನ್.
ನನಗೆ ಇದೊಂದು ಮುಗಿಸಿ ಹೋಗುವಂತ ಬಂದಿದ್ದು ನಾನು.
ಹಾ, ಮತ್ತೆ
ಅಷ್ಟರಲ್ಲಿ ಪುನಃ ಇದೇ ಥರ ಆಯ್ತಲ್ಲ, ಅರ್ಧಕ್ಕರ್ಧ ಕೆಲಸ ಬಾಕಿ ಆಗ್ಬಿಡ್ತದೆ ಅಷ್ಟೇ.
ಹ್ಮ್ ಹ್ಮ್.
ಅದಕ್ಕೊಂದು ದಿನ ನಿಲ್ಲುತ್ತೆ ಪುನಃ.
ಹೌದು.
ಒಂದು ನಡ್ಕೊಂಡು ಮತ್ತೆ ಮಾಡ್ತೀನಿ. ಹಾಂ, ಸರಿ ಸರಿ.
ಡಿಮ್ಯಾಂಡ್ ಇದೆ.
ಹೌದು.
ಹಾಗಾಗಿ ನಾವು ಹಳ್ಳಿಲಿ ಇದ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಯಾಕೆಂದ್ರೆ ಹಾಂ, ಈಗ ನೋಡಿ ಅಂತೆ.
ಹಾಗಾಗಿ ತರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಅಭಿಪ್ರಾಯ. ಇಪ್ಪತ್ತೊಂದಕ್ಕೆ, ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ.
ಹಾಂ, ಹೌದಾ?
ಹ್ಞೂ
ಹಾಂ, ಎಲ್ಲ ವ್ಯವಸ್ಥೆ ಆಗಿ.
ಇದ್ದೀವಿ, ನಾಟಿಯವ್ರಿಗೆ ಹೇಳಿದ್ದೀವಿ.
ಹಾಂ ಹಾಂ
ಆ ಟೈಮಿಗೆ ಬರ್ತಾರೆ ಅವರು, ಹೇಳಿದ ಟೈಮಿಗೆ ಡೇಟಿಗೆ ಬರ್ತಾರೆ ಬರ್ತಾರೆ ನಾಟಿಗೆ.
ಹಾಂ, ಓಕೆ.
ಹ್ಞೂ
ಹಾಂ, ಮುಂಗಾರು ಶುರುವಾಗಿದೆ, ಹಾಗೆ ಕೃಷಿ ಚಟುವಟಿಕೆ ಎಲ್ಲ ಬಿರುಸಿನಿಂದ ಈಗ ಶುರು ಆಗ್ತಾ ಇದೆ.
ಹ್ಞೂ ಹೌದು
ತಾವು ಕೃಷಿಕರಿದ್ದೀರಿ, ಹಾಗಾಗಿ ಕೃಷಿ ಕೆಲಸ ಆರಂಭಿಸಿದ್ದೀರಾ.
ಹೌದು ಹೌದು
ಹೇಗೆ ಹೇಗೆ ಶುರು ಮಾಡಿದ್ದೀರಾ ಮತ್ತೆ ಎಷ್ಟು ದಿವಸ ತಗೊಳ್ತೀರಾ ಈ ಕೆಲಸ ಕಾರ್ಯ ಮಾಡೋಕ್ಕೆ? ನಾಟಿ ಯಾವಾಗ ಮಾಡ್ತೀರಾ, ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂತ?
ಹ್ಞೂ ಹೌದು ಹೌದಾ?
ಹ್ಞೂ
ನಾವು ಅಂತಂದರೆ ಈಗ ನಾವು ಮೇಲಿ ಸ್ಟಾರ್ಟ್ ಮಾಡಿದ್ದೀವಿ ಗದ್ದೆ ಎಲ್ಲ ಉಳ್ಸೋಕ್ಕೆ.
ಹಾಂ
ಈಗ ಜೂನು, ಈ ಜುಲೈ ಅಲ್ಲ ಇದು, ಜುಲೈಲಿ ಒಂದನೇ ತಾರೀಕಿಗೆ ನಾವು ನಾಟಿ ಮಡಗ್ತೀವಿ, ಸರಿನಾ ಹೇಳೋದು?
ಹಾಂ
ಮತ್ತು ಇದು ವಿನಾಯಕ ನಗರ ಬೀಜ ಹಾಕ್ತಿ, ಈಗ ಬೀಜ ಹಾಕಿದ್ದೀವಿ.
ಹಾಂ
ಎಷ್ಟರಲ್ಲಿ ಹಾಕಿದ್ದೀವಿ ನಾವು ಬೀಜ ಅನ್ನೋದಿಲ್ಲಿ ಹದಿನೆಂಟನೇ ತಾರೀಕಲ್ಲಿ ಹಾಕಿದ್ದೀವಿ ಬೀಜನ.
ಹಾಂ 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 ಹಾಂ.
ಬರೋ ತಿಂಗಳು ಇಪ್ಪತ್ತೊಂದಕ್ಕೆ ನಾಟಿ ಮಡಗ್ತೀವಿ.
ಹೌದಾ?
ಹ್ಞೂ
ಹೇಗೆ ಅಮ್ಮ, ಈಗ ಕೃಷಿ ಮಾಡಬೇಕಾದ್ರೆ ಈಗ ಕೆಲಸದ ಆಳುಗಳಿಗೆ ತುಂಬ ಕಷ್ಟ ಇದೆ.
ಹಾಂ, ಹೌದು.
ಆ, ಇಂಥ ಸಂದರ್ಭದಲ್ಲಿ ನೀವು ಈಗ ಎಷ್ಟು ಬಟ್ಟಿ ಭೂಮಿನ ಮಾಡ್ತಾ ಇದ್ದೀರಾ ಇಲ್ಲಿ, ಮತ್ತೆ ಜನರ ಹೊಂದಾಣಿಕೆ ಹೇಗೆ ಮಾಡ್ಕೊಳ್ತೀರಾ ಅಂತ?
ಹಾಂ, ಜನರು ಹೊಣೆ ಹೊಂದಾಣಿಕೆ ಅಂತಂದರೆ ನಾವು ಟೌನಿಂದ ಕರ್ಕೊಬರ್ತೀವಿ.
ಹ್ಮ್
ಕಳೆಗಾಗಲಿ ಅಥವಾ ನಾಟಿಗಾಗಲಿ ಪೈರ್ಗಾಗಲಿ ಎಲ್ಲ ಟೌನಿಂದ ನಮ್ಮ ಊರಿನವರೆಲ್ಲ ಸೇರ್ತೀವಿ.
ಹ್ಮ್ ಹ್ಮ್
ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡ್ತೀವಿ.
ಆ, ಈಗ ಹೇಗೆ ಆಳುಗಳಿಗೆ ಈಗ ಒಂದು ಸಂಬಳ ಕೊಡುವಂಥದ್ದೆಲ್ಲ ಹೇಗೆ, ಯಾವ ಥರ ಇದೆ ಕಳೆದ ವರ್ಷಕ್ಕಿಂತ?
ಕಳ್ದ ವರ್ಷ ಕಳ್ದ ವರ್ಷ ಆರುನೂರ ಐವತ್ತಿತ್ತು. ಹತ್ತು ಗಂಟೆಗೆ ಟೀ ಕಡಿ, ಮಧ್ಯಾಹ್ನ ಊಟ ಇಲ್ಲ.
ಹಾಂ ಹ್ಞೂ
ಆರ್ನ ಆರುನೂರ ಐವತ್ತು ತಗೊಂಡಿದ್ರು.
ಹ್ಞೂ
ಈ ವರ್ಷ ಹತ್ತು ಗಂಟೆಗೆ ಟೀ ಕಡಿ, ಮಧ್ಯಾಹ್ನ ಊಟ, ಏಳ್ನೂರ ಐವತ್ತು ರೂಪಾಯಿ ಸಂಬಳ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೀಗ ನಮಗೆ ಕೃಷಿ ಮಾಡೋರಿಗೆ ಬರೀ ಭತ್ತ ಬೆಳೆಯೋದಲ್ಲ, ತುಂಬ ಕಷ್ಟ ಇದೆ ಈಗ.
ಹ್ಞೂ ಹ್ಞೂ ಹೌದು.
ನಾವು ಕಮ್ಮಿ ಮಾಡಿ ಅಂದರೆ ನೀವು ಬೇಡ, ನಿಮ್ಮ ನಾಟಿ ಕೊಡದೇ ಇದ್ರೂ ಪರವಾಗಿಲ್ಲ ಅಂತ ಜಗಳ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಕೃಷಿ ಮಾಡಿ ನಾವು ಬಿಡೋಕ್ಕಾಗೋದಿಲ್ಲ, ಈ ಥರಕ್ಕಿದೆ.
ಈಗ
ಕಳ್ದ ವರ್ಷ ಏನು ಸಿಕ್ಕಿಲ್ಲ ನಮಗೆ.
ಹ್ಞೂ
ಕಳ್ದ ವರ್ಷ ಏನು ಸಾವಿರದ ಎಂಟುನೂರಪ್ಪ, ಎರಡು ಸಾವಿರನ,
ಹ್ಞೂ
ಎರಡು ಸಾವಿರ
ಹಾಂ, ಎರಡು ಸಾವಿರ, ಸಾವಿರದ ಎಂಟುನೂರಿಂದ ಎರಡು ಸಾವಿರ ಅಂದ್ಕೊಳ್ಳಿ. ಕಳ್ದ ವರ್ಷ ಲಾಸ್ ಲಾಭ ಸಿಕ್ಕೋದಿಲ್ಲ.
ಎರಡು ಸಾವಿರ ಬಂದರೂ ಕೃಷಿಲಿ ಏನು ಲಾಭ ಸಿಗೋದಿಲ್ಲ ಅದ್ರ ಭತ್ತದಲ್ಲಿ.
ಹ್ಞೂ ಹ್ಞೂ
ಅಂದರೆ ಆಳುಗಳು ಕೂಲಿ ಜಾಸ್ತಿ ಆಯ್ತಲ್ಲ,
ಹಾಂ
ಗದ್ದೆ ಮಾಡ್ತಾ ಇದೆಯಲ್ಲ ಅಂತ ಒಂದು ಅಂದಾಜು ಮಾಡ್ತೀವಿ ಅಂತ.
ಗದ್ದೆ ಮಾಡ್ತಿರೋದು ಏನು ಅಂದರೆ ಮನೇಲಿ ಕೂರ್ಬೇಕಲ್ಲ ನಾವು ರೈತರುಗಳಾಗಿ ಅಂತೇಳಿ ಹಿಂಗೆ ವಾರ ಮಾಡೋದು.
ಹ್ಞೂ ಹ್ಞೂ
ನಮಗೆ ಅದೇನು ಸಿಕ್ಕೋದಿಲ್ಲ. ಅವ್ರಿಗೂ ಕೊಡಬೇಕು, ಗದ್ದೆಯವ್ರಿಗೆ ಐದೈದು ಕ್ವಿಂಟಲ್ ಭತ್ತ ಕೊಡಬೇಕು ನಾವು. ನಮಗೇನು ಕೀಡ ಗೀಟದ ಅವ್ರು ಗದ್ದೆ ಕೊಟ್ಬಿಡ್ತಾರೆ, ಏನು ಅಂತೂ ನೋಡೋದಿಲ್ಲ. ಹಂಗಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏನೋ ಮಾಡಿ.
ಇಲ್ಲಿ ಸಂಬಳ ನೋಡಿ ಇನ್ನೂ ಕುಯ್ಲು ಗೆಲ್ಸೋ ಟೈಮಲ್ಲಿ ಇನ್ನೂ ಡಿಮ್ಯಾಂಡ್ ಮಾಡ್ತಾರೆ.
ಹಾಂ ಹಾಂ
ಒಬ್ಬೊಬ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಕೇಳ್ತಾರೆ, ಊಟ ಕೇಳ್ತಾರೆ ಬಡಿಯೋರು.
ಹಾಂ ಹಾಂ.
ಕುಯ್ಯೋರು ಜನ ಸಿಕ್ಕದೇ ಇಲ್ಲ ಆ ಟೈಮಲ್ಲಿ, ತುಂಬ ಕಷ್ಟ ಇದೆ.